Daskath cinema ಒಂದೇ ಡಿಸೆಂಬರ್ ಪದಿಮೂಜಿಗೆ ರಿಲೀಸ್ ಅವರುಂಡು. ಇತ್ತೆ daskath ಸಿನಿಮಾದ ಬಗ್ಗೆ ನಮ್ಮನ ಉಜಿರೆದ ಜನಕುಲು ದಾದ ಪನ್ಪೇರು ಪಂದ್ ನಮಕ್ ತೆರಿಯುಂಡ್ರ ಮಸ್ತ್ ಕ್ಯೂರಿಯಾಸಿಟಿ ಉಂಡು. ಬಲೆ ಅಬಿನ್ ಕೇನೊಂದಕ್ಕ.
ಹಾ, ಅದು ತರ್ಟೀನ್ತಿಗೆ ರಿಲೀಸ್ ಆಗೋದು. ನಮ್ಮ ಈ ಕಡೆಯವರೇ ಮಾಡಿರೋದು ಅಂತ ಗೊತ್ತಾಯ್ತು. ಇವತ್ತು ನಮ್ಮ ಕಾಲೇಜ್ ಡೇ ಅಲ್ಲಿ ಅವರು ಬಂದು ಅವರ ಅಡ್ವರ್ಟೈಸ್ಮೆಂಟ್ ಅನ್ನು ಸಹ ಕೊಟ್ಟಿದ್ದಾರೆ. ನಮ್ಮ S D M P U ಕಾಲೇಜಿನ ಸ್ಟೂಡೆಂಟ್ಸೇ ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಸೊ ಹಾಗಾಗಿ ಆ, ಆ, ಒಂದು ಪ್ರೌಡ್ ಇದೆ. ಅದನ್ನ ಯಾವಾಗ ರಿಲೀಸ್ ಆಗುವ ಡೇಟ್ ಅನ್ನ ನಾವು ಕಾಯ್ತಾ ಇದ್ದೇವೆ.
ಹಾ, ಫಿಲ್ಮ್ ಅಲ್ಲ.
ಎಸ್, ಯಾವ್ದು ಐಡಿಯಾ ಇದೆಯಾ? ಹೌದಾ?
ಪೋಸ್ಟರ್ ನೋಡಿದ್ದೇನೆ ಮಂಗಳೂರಲ್ಲಿ.
ಓಕೆ, ಹೋಗೋ ಪ್ಲಾನ್ ಇದೆಯಾ daskath ಮೂವಿಗೆ?
ನೋಡಿದ್ದೇನೆ ನಾನು, ಸಣ್ಣ ಒಂದು ಟ್ರೈಲರ್ ಮೊನ್ನೆ ಯಾವ್ದ್ರಲ್ಲೋ ನೋಡಿದ್ದೇನೆ.
ಓಕೆ.
ಸೋಷಿಯಲ್ ಮೀಡಿಯಾದಲ್ಲಿ.
ಓಕೆ, ಹೇಗಿತ್ತು ಟ್ರೈಲರ್?
ಚೆನ್ನಾಗಿತ್ತು, ಲೋಕಲ್ ಮೂವೀಸ್ ಎಲ್ಲ.
ಎಸ್.
ನೋಡಿ.
ನೀವು ಹೋಗ್ತಿದ್ದೀರಾ ಫಿಲ್ಮ್ ನೋಡಕ್ಕೆ?
ಹೋಗ್ತೀವಿ. ಹೋಗ್ತೀವಿ ಹೋಗ್ತೀವಿ.
ಪಿಕ್ಚರ್ ಬರುಂಟು.
ಪಿಕ್ಚರ್ ಬರುಂಡೆ ಪೋಪರು?
ಹೋಡು ಐತಾರ ಹೋಡು.
ಆಯ್ತಾರ ಮಿನಿ.
ಅದು ಪಿಕ್ಚರ್ ತೂತಿ ಇದು ಓಡ ರಿಲೀಸ್ ಆತಜಿ ಅವನೊಂದು ಇಲ್ಲ ಶುಕ್ರವಾರ ಎಂಕ್ಲ ತೂಡು ಫಿಲ್ಮ್ ತಗೋಡು ತೂಯಿನಕ್ಕ ಎಂಕ್ಲ ಐತ ದಾರ ಪಂಡ.
ಎಂಕ್ಲೆ ತೂಪುನತ್ತು ಮಾಂತಿರಲ್ಲ ಎಂಕ್ಲೆ ದಾಯ ಅಲ್ಲಿ ಊರು ಬೋರ್ಡ್ ಊರು ವಾಡ್ದಿರಿ daskath daskath ಪೂರ ಬೋರ್ಡ್ ಊರು ವಾಡ್ದಿರಿ, ಭಾರಿ ಖುಷಿ ಆಗ್ತದೆ. ನಾವು ಊರ್ದಾಕ್ಲಿ ಬೇರೆ ದಾಕ್ಲಿ ಉಳ್ಳೇರು ಪೂರ ದಾಕ್ಲಿ ನಮ್ಮ ಜವನಿಯರು ಬೋಡಿ ಅದು ಏನಿಲ್ಲ ಸೋಪೆ.
ನೀವು ಯಾರೆಲ್ಲ ಹೋಗ್ತಿದ್ದೀರಾ?
ನಾನು ನಮ್ಮ ಫ್ರೆಂಡ್ಸ್ ಹೋಗ್ಕಂತೀವಿ.
ಫ್ರೆಂಡ್ಸ್ ಹೋಗ್ತಿದ್ದೀರಾ? Very nice. Trailer ನೋಡಿದ್ದೀರಾ ದಸ್ಕತ್ತಿದ್ದು?
ಹಾ, ಇವತ್ತು ನೋಡಿದ್ದೆ.
ನೋಡಿದ್ರಾ?
ಹಾ, ಒಳ್ಳೇದಿದೆ.
ಹೇಗಿತ್ತು?
ಒಳ್ಳೇದಿದೆ.
ಒಳ್ಳೆ ಆಯ್ತಾ?
ಪೋಡೊಂದುಲ್ಲ ಈ ಸಂಡೇ ಮಿನಿ.
ಸಂಡೇ ಮಿನಿ
ಪೋಡೊಂದುಲ್ಲ. ಹಾ, ಫ್ರೆಂಡ್ಸ್ ಪೂರ ಬರ್ಪುನಕ್ಲೆ.
ಹಾ.
ಅಕ್ಲೆಗ್ ಪಂಡ ಅಭಿನಂದನೆ ಪಂಡ ಆಪುಂಡು. ಇಂಚಿತ್ನ tulu ಮೂವಿ ಪೂರ ಅಣ್ಣಗ ಚೂರು ಅಭಿನಂದನೆ ಪಣೊಂದುಲ್ಲ ತೂವೊಡು.
ನಮ್ಮ ಒಂಜಿ ಸೌತ್ ಕೆನರಾದ ಜವನಿಯರು ಬನೊಲಿ ಐಡ್ದಲ ಎಂಕಲ್ನ ಮಸ್ತ್ ಆತ್ಮೀಯರಾಯನಂಚಿನ ಒಂಜಿ ಅನೀಶ್ ವೇಣೂರು ಐತೊಟ್ಟುಗು ನಮ್ಮನ ಮಸ್ತ್ ಜನ ಜವನಿಯರು ಸೇರೊಂದು ಸ್ಮಿತೇಶ್ ಬಾರಿ ಇಪ್ಪು ಬೊಕ ಕಾಮಿಡಿ ಕಿಲಾಡಿಗಳಿಪ್ಪು ಐತೊಟ್ಟುಗು ನಿಖಲು ಮಾತೆರ್ಲ ಮಾತೆರ್ಲ ಸೇರೊಂದು ಒಂಜಿ ಬಾರಿ ಪೊರ್ಲುದ ಒಂಜಿ ಕಾರ್ಯಕ್ರಮನ ಮಲ್ತೊಂದುಲ್ಲ daskath ಒಂಜಿ ಫಿಲ್ಮ್. ಆ ಇಂದೆಡ್ ದುಂಬಾಯಿನ ಫಿಲ್ಮ್ ಬಾರಿ ನಿರೀಕ್ಷೆ ಇತ್ತಂಡು ಅಲ್ಲ ನಮ್ಮ ಜವನಿಯರು ಮಲ್ಪನಂಚಿನ ಈ ಕಾರ್ಯಕ್ರಮ ಈ ಸರ್ತಿ ಮಸ್ತ್ ಪ್ರಚಾರ ಆತಂಡು. ಕುಡ್ಲಡ್ ಪೋತು ಒಂದುಲ್ಲ ಕುಡ್ಲದ ಪಂಪೆಲ್ಡ್ ಅದು ಪೂರ ಅಲ್ಲಲ್ಲಲ್ಲ ಬ್ಯಾನರ್ಲು ತೋಜೊಂದುಲ್ಲ. ಈ ಕಾರ್ಯಕ್ರಮ ಗ್ಯಾರಂಟಿ ಒಂಜಿ ಫಿಲ್ಮ್ ಹಿಟ್ ಆಪುಂಡು ಅನ್ಪುನ ಒಂಜಿ ಆಲೋಚನೆ ಎಂಕ್ಲ ಬೈದುಂಡು. ದಾಯೆ ಪಂಡ ಮಾತೆರ್ಲ ಒಂಜಿ ದಸ್ಕತ್ ಬಗ್ಗೆ ಪಾತೆರೊಂದುಲ್ಲೆರ್. ಈ daskath ಫಿಲ್ಮ್ಗು ಎಂಕ್ಲ ಮಸ್ತ್ ಎಂಕ್ಲ ಸೈಡ್ ಶುಭ ಆರೈಸವ. ಐಡ್ ಐತ ಒಟ್ಟುಗು ಈ ದಸ್ಕ್ daskath ಫಿಲ್ಮ್ ಆ ಋಷಭ್ ಶೆಟ್ಟಿನ ಫಿಲ್ಮ್ ಆ ರೀತಿ ರೈಸಂಡ ಐಡ್ದಲ ಪೊರ್ಲುಡ್ ರೈಸದ್ ಒಂಜಿ ನಮ್ಮ ಈ ಒಂಜಿ belthangady ತಾಲೂಕದ ಒಂಜಿ ಕಲಾವಿದರ ಮಲ್ತನ ಪನ್ಪುನ ಪುದರ್ದ ಒಟ್ಟುಗು ಮಸ್ತ್ ಶೋಕ ಮೂಡ್ದು ಬರೋಡು ಪಂಡ್ದ್ ಎಂಕ್ಲ ಶುಭ ಹಾರೈಸವ.
ಖಂಡಿತ ಎಂಕ್ಲ ಮಾಂತೆಲ್ಲ ಬರ್ಪ.
ಈಗ ಯಾವಾಗ ರಿಲೀಸ್ ಅಂತ ಗೊತ್ತಿದ್ಯಾ?
ಫ್ರೆಂಡ್ಸ್ ಎಲ್ಲರೂ ಹೋಗೋ ಪ್ಲಾನ್.
ಚೆನ್ನಾಗಿದೆ, ಟ್ರೇಲರ್ ಎಲ್ಲ ನೋಡಿದ್ದೀವಿ.
ನಾವಂತೂ ಹೋಗ್ತೀವಿ.
ಹೋಗ್ತೀರಾ?
ಹಾ, ನೆಕ್ಸ್ಟ್ ವೀಕ್ ಬೋರ್ಡ್.
ಇದು ಸ್ಟೂಡೆಂಟ್ ಇದ್ ಮಾಡಿದಂತ ಗೊತ್ತಾಯ್ತು.
ಅಂದ್ರೆ ನನ್ನ ಫ್ರೆಂಡ್ ಇದ್ದಾನೆ ಮಿಥುನ್ ಅಂತ. ಹಾ, ಮತ್ತೆ ನಾಡ್ದು ರಿಲೀಸ್ ಆಗ್ತದಲ್ಲ, ಎಲ್ಲ ಫ್ರೆಂಡ್ಸ್ ಎಲ್ಲ ಹೋಗಿ ಕೇಳಿದ್ದೀನಿ.
ಹಾ, ಮೂವಿ ಹಾ ಹೋಗ್ತಿದೀವಿ. ಅಂದ್ರೆ ನಮ್ಮ ಎಸ್ ಡಿ ಎಂ ಅಲ್ಲಿ ಇವತ್ತು ಅನೌನ್ಸ್ ಮಾಡಿದ್ರು, ಅದು ನಮ್ಮ ಎಸ್ ಡಿ ಎಂ ಅವರು ಇದ್ದಾರೆ ಅಂತ, ಅದೇ ನೋಡಕ್ಕಂತ ಹೋಗ್ತಾ ನಾನು ನನ್ನ ಫ್ರೆಂಡ್ಸ್ ಎಲ್ಲ ಹೋಗ್ತೀವಿ.
ಟ್ರೈಲರ್ ಮತ್ತೆ ಎಡ್ಡೆ ಉಂಟು, ಎಡ್ಡೆ ಆದ ಮೂವಿ ಪಾಡೆ.
ಎಂಕ್ಲು ಪದಿಮೂಜೆಕ್ ಪೋಡುಂದುಲ್ಲ, ಮಾತೆರೆಗ್ಲ ಗೊತ್ತುಂಡು. ದೀಕ್ಷಿತ್ ಎಂಕ್ಲ ಫ್ರೆಂಡ್ ಆತ, ಬರೊಂದಿಪ್ಪೇರು ಶಾಪ್ ಧರ್ಮಸ್ಥಳದರ್. ಅಚ್ಚ ಕೀರ್ತನ್ ಮಾತ ಫ್ರೆಂಡ್ಲಿ ಆತ. ಅದು ಪೋಡುಂದುಲ್ಲ, ಮಾತೆಲ್ಲ ಫ್ಯಾಮಿಲಿ ಸಮೇತ ಪೋಪ.
Daskath ಬಂದ ಪಿಕ್ಚರ್ ಗೊತ್ತುಂಟು, ಭಯಂಕರ ಎರಡು ಇದು ಬರೋದುಂಡು ಆಯ್ತಾ. ಸಪೋರ್ಟ್ ಮಲ್ತೊಂದಿಲ್ಲ ಮಾತೆರ್ಲ ಅಂಚ ಎಂಕಲ್ ಒಂಜಿ ಸಪೋರ್ಟ್ ಇಲ್ಲ ಅಕ್ಲೆಗ್.
Daskath ಬಂಡ ಸೈನ್ ಐಟ್ ಅನೀಶ್ ಏನ್ ಫ್ರೆಂಡ್ ಎಂಗ್ಲ ಅನೀಶ್ ಅಂದ ಎಂಗ್ಲ ಕಾಂಟ್ಯಾಕ್ಟ್ ಉಲ್ಲ ಪಾಡ ಒಂದುಲ್ಲ ಪಿಕ್ಚರ್ ಹಂಡ್ರೆಡ್ ಪರ್ಸೆಂಟ್ ತೂವಡೆತ ಎನ್ನ ಕಡೆ ಎಂಗ್ಲ ರಿಲೇಟಿವ್ ಹೆಚ್ಚ ಅಜ್ಜನ ಪೂರ ಬರ ಅಂದ ಅಂದ ಯಾನ್ ಪೂರ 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 ಶೇರ್ ಮಲ್ತೆ. ಒಂಜಿ ಬಾರಿ ಒಂಜಿ ಒಂಜಿ ಹೆಮ್ಮೆ ಎಂಕ್ಲೆಗ್ ಒಂಜಿ ಖುಷಿ ದೇವಣ್ಣ ಎಂಗ್ಲು ತೂಯಿಂತ ನಗರ ತಗಲು ಪೂರ ಅಂಚ ಒಂಜಿ ಅಕ್ಲೆಗ್ ಒಂಜಿ ಫುಲ್ ಎಂಕ್ಲು ಸಪೋರ್ಟ್ ಮಲ್ಪ.
All the best Daskath.
Daskath all the best.
All the best for all.
All the best Daskath. All the best. All the best Daskath.
All the best Daskath.
All the best.
All the best for your movie.
All the best. All the best Daskath.
All the
All the best.
All the best. All the best Daskath. All the best Daskath ಮೂವಿಗೆ ಎಲ್ಲರೂ ವಾಚ್ ಮಾಡಿ ಡಿಸೆಂಬರ್ ಹದಿಮೂರಕ್ಕೆ.
All the best.
All the best Daskath ಟೀಮ್ಗೂ.
All the best Daskath.
All the best Daskath team.
Daskath ಫಿಲ್ಮ್ಗೂ all the best ಬರೋದಿಲ್ಲ ಹೆಂಗ್.
All the best Daskath. All the best Daskath. ಮಾತೆರ್ಲ ಬಲೆ ಮಾತೆರ್ಲ ತವಲೆ.
ತುಯರತ ದಸ್ಕತ್ ಬಗ್ಗೆ ಎಂಚ ರೆಸ್ಪಾನ್ಸ್ ಉಂಡು ಉಜಿರೆಡ್ ಅಂದ್ ಕ್ಯಾಮ್ರಾ ಪರ್ಸನ್ ಪುರಂದರ್ ನಟು ಕ್ಯಾಮ್ ಸಮೀಕ್ಷೆ ಶಿರ್ಲಾಲು, u plus TV Ujire.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ u plus TV, ಇದು ಹೊಸತನದ ಸಂಕಲನ.
ನಿಮ್ಮ ಆರ್ಥಿಕ ಬೆಳವಣಿಗೆಗೆ ಸುವರ್ಣಾವಕಾಶ. ರೋಹನ್ ಸಿಟಿಯ ಕಮರ್ಷಿಯಲ್ ಪ್ರಾಪರ್ಟಿಯಲ್ಲಿ ಇನ್ವೆಸ್ಟ್ ಮಾಡಿ ನಿಮ್ಮ ಫೈನಾನ್ಷಿಯಲ್ ಗ್ರೋತ್ ಖಾತರಿಪಡಿಸಿಕೊಳ್ಳಿ. ಇಂದು ಐವತ್ತು ಲಕ್ಷ ರೂಪಾಯಿಗಳ ಹೂಡಿಕೆ ಮಾಡಿದ್ರೆ ನಾಳೆಯಿಂದಾನೇ ಪ್ರತಿ ತಿಂಗಳು ಮೂವತ್ತೆರಡು ಸಾವಿರ ರೂಪಾಯಿಗಳ ಆದಾಯ. ಎಪ್ಪತ್ತೈದು ಲಕ್ಷ ರೂಪಾಯಿಗಳ ಹೂಡಿಕೆಯೊಂದಿಗೆ ಪ್ರತಿ ತಿಂಗಳು ನಲವತ್ತೇಳು ಸಾವಿರ ರೂಪಾಯಿಗಳ ಆದಾಯ ಗಳಿಸೋದು ಗ್ಯಾರಂಟಿ. ಮಂಗಳೂರಿನ ಪ್ರೈಮ್ ಲೊಕೇಶನ್ನಲ್ಲಿರುವ ಅತ್ಯುತ್ತಮ ವಾಣಿಜ್ಯ ಮಳಿಗೆ Rohan City Residential and Commercial, Bejai, Mangalore. ಹೆಚ್ಚಿನ ಮಾಹಿತಿಗಾಗಿ ಕರೆ ಮಾಡಿ nine eight four five four nine zero one double zero.